ನಾವೆಲ್ಲ ವಿ ಮುನಿಯಪ್ಪಣ್ಣವ್ರು.
ಯಾರು ಬಂದೇನು ತೊಂದರೆ ಕೊಟ್ಟಿಲ್ಲ. ನಾವು ನೋಡಿ ಸರ್, ಶಶಿಧರ್ ಮುನಿಯಪ್ಪ, ವಿ ಮುನಿಯಪ್ಪ, ಪುಟ್ಟಾಂಜನಪ್ಪ ಗರಡಿಯಲ್ಲಿ ಬೆಳೆದಿರೋಂಥ ಹುಡುಗರು ನಾವು. ಕಾಂಗ್ರೆಸ್ ಅಲ್ಲಿ ಇದ್ದೀವಿ. ನನಗೆ 18 ವರ್ಷ ಬಂದ್ಮೇಲೆ, ವೋಟಿಂಗ್ ಪವರ್ ಬಂದ್ಮೇಲೆ ಕಾಂಗ್ರೆಸ್ ವೋಟ್ ಇಟ್ಕೊಂಡ್ ಬಂದಿರೋ ನಾನು.
ಶಿಡ್ಲಘಟ್ಟ ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯನ್ನು ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆಯೂ ಮೊದಲನೇ ಸಭೆಗೆ ಬ್ರೇಕ್ ಬಿದ್ದಿದೆ. ಸಮಿತಿಯ ಅಧ್ಯಕ್ಷರಾದ ಎಚ್.ಎಂ. ಮುನಿಯಪ್ಪ ಇಒ ಸಮ್ಮುಖದಲ್ಲಿ ಗೃಹಲಕ್ಷ್ಮಿ ಯೋಜನೆ ಕುರಿತು ಪ್ರಾರಂಭವಾದ ಸಭೆ 10 ನಿಮಿಷದಲ್ಲಿ ಸಭೆಯು ರದ್ದಾಗಿರುತ್ತದೆ. ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದವರನ್ನು ಕಡೆಗಣಿಸಿ ಬಿಜೆಪಿ, ಜೆಡಿಎಸ್ ವಲಸಿಗರಿಗೆ ಸಮಿತಿ ಸ್ಥಾನ ನೀಡಿರುವುದು ದುರಂತ ಎಂದು ರಾಜೀವ್ ಗೌಡ ಬಣದ ಕಾರ್ಯಕರ್ತರು ತಾಲೂಕು ಪಂಚಾಯಿತಿ ಸಭಾಂಗಣದ ಬಳಿ ಜಮಾಯಿಸಿ ಸಮಿತಿ ಸಭೆ ನಡೆಯದಂತೆ ಪ್ರತಿಭಟನೆ ನಡೆಸಿದರು. ನಂತರ INTUC ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ ಹಾಗೂ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಯದ್ ಅಪ್ತಾನ್, ಕಾಂಗ್ರೆಸ್ ಮುಖಂಡರಾದ ನಾಗನರಸಿಂಹ, ವೆಂಕಟೇಶ್, ರವಿ, ನಾರಾಯಣಸ್ವಾಮಿ, ಚಲಪತಿರವರುಗಳನ್ನು ಪೊಲೀಸರು ವಶಕ್ಕೆ ಪಡೆದರು. ನಂತರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯನ್ನು ಮುಂದುವರಿಸುವಂತೆ ಪುಟ್ಟು ಬಣ ಪಟ್ಟು ಹಿಡಿದರು. ಜಿಲ್ಲಾಧಿಕಾರಿಗಳ ಆದೇಶದಂತೆ ಸಭೆ ರದ್ದುಗೊಳಿಸಲಾಯಿತು. ಈ ಮುಖಾಂತರ ಪುಟ್ಟು ಆಂಜನಪ್ಪ ಬಣಕ್ಕೆ ಹಿನ್ನಡೆಯಾಯಿತು. ಈ ಎರಡೂ ಬಣಗಳ ಜಟಾಪಟಿಯಿಂದ ಸಮಿತಿ ಮರುರಚನೆ ಯಾವ ರೀತಿ ರಚನೆಯಾಗುತ್ತದೆ ಎಂಬುದು ಕಾದು ನೋಡಬೇಕಾಗಿದೆ.
ಇವಾಗ ಇನ್ನೂ ಕೊಟ್ಟಿದ್ದೆ ಹಾಕಿ ಊಟ ತಿಂದ ತಕ್ಷಣ ಊಟ ಬಂದ್ಬಿಡ್ತದೆ, ಜೀರ್ಣ ಆಗ್ಬಿಡ್ತದೆ.
ಸರ್, ಮೀಟಿಂಗ್ ಮಾಡಬಾರ್ದು.
ಪುರಸ್ಕಾರ ಮಾಡ್ಬಿಟ್ಟು ಏನ್ ಹೇಳ್ತಾರೆ ಹೇಳಿ ನಡೀರಪ್ಪ. ಇನ್ನ ಓದೇ ಇಲ್ಲ ಅದು.
ಮೇಲೆ ಮೇಲೆ. ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈ ದಿನ ಏನು ಒಂದು ಗ್ಯಾರಂಟಿ ಸಮಿತಿ ಅನುಷ್ಠಾನ ಸಮಿತಿಯ ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಗೆ ಇಲ್ಲಿ ಈ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಗೊಂದಲ ಇದೆ ಇದಂತಬಿಟ್ಟು ಇಡೀ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಗೊತ್ತು. ಹಾಗಾಗಿ ಈ ಗ್ಯಾರಂಟಿ ಸಮಿತಿ ಆಗಲಿ, ಬೇರೆ ಬೇರೆ ಸಮಿತಿಗಳೆಲ್ಲ ರಚನೆ ಮಾಡೋ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಏನು 2023ನೇ ಅಭ್ಯರ್ಥಿ ಆದಂಥ ರಾಜೀವ್ ನೇತೃತ್ವದಲ್ಲಿ ನಡೆದಿದೆ. ಅದರ ಭಾಗವಾಗಿ ಯಾವುದೇ ಒಂದು ಹೈಕಮಾಂಡ್ ಸೂಚನೆಯಂತೆ ರಾಜೀವ್ ನೇತೃತ್ವದಲ್ಲಿ ಈ ಒಂದು ಸಮಿತಿ ರಚನೆ ಆಗಬೇಕಂತ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಒತ್ತಾಸೆ ಆಗಿತ್ತು. ಹಾಗಾಗಿ ಆ ಜೊತೆ ಇವತ್ತು ಕೆಲವು ಗೊಂದಲಗಳನ್ನ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಈ ಒಂದು ಸಮಿತಿಗಳ ರಚನೆ ಆಗಿದೆ. ಆ ಸಮಿತಿ ರಚನೆ ಆದ ಸಂದರ್ಭದಲ್ಲಿ ಮೂಲ ಕಾಂಗ್ರೆಸ್ಸಿಗರನ್ನ ಮತ್ತು ನಿಷ್ಠಾವಂತ ಕಾಂಗ್ರೆಸ್ನೆಲ್ಲ ಸ್ವಲ್ಪ ಒಂಚೂರು ಕಡೆಗಣನೆ ಮಾಡಿದ್ದಾರೆ. ಹಾಗಾಗಿ ಅದನ್ನೆಲ್ಲ ಸರಿಪಡಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವೆಲ್ಲ ಸೇರಿಬಿಟ್ಟು ರಾಜಗೌಡನವರಿಗೆ ಇದೆಲ್ಲ ಸರಿಯಿಲ್ಲ, ನೀವೆಲ್ಲ ಒಳ್ಳೆ ಎಲ್ಲರೂ ಕರೆದೊಯ್ಯೋ ರೀತಿಯಲ್ಲಿ ಮಾಡಬೇಕಂತ ಒತ್ತಾಯ ಮಾಡಿದ್ರಿ. ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿರುವಂಥ ಒಂದು ಸಮಿತಿಯನ್ನು ರಚನೆ ಮಾಡಿ ಮೊನ್ನೆ ಡಿ.ಕೆ. ಶಿವಕುಮಾರ್ ಅಣ್ಣವ್ರಿಗೆ ಸಲ್ಲಿಸಿದ್ದಾರೆ. ಆ ಡಿ.ಕೆ. ಶಿವಕುಮಾರ್ ಅಣ್ಣವರು ಸಹ ಸಂಬಂಧಪಟ್ಟ ಇಲಾಖೆಯವರಿಗೆ ಅವರು ಆಲ್ರೆಡಿ ಪತ್ರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಪತ್ರನ ಆದೇಶ ಬರೋವರೆಗೂ ಯಾವುದೇ ಕಾರ್ಯಕ್ರಮ ಮಾಡಬಾರ್ದು, ಯಾವುದೇ ಸಮಿತಿಯ ಒಂದು ಸಭೆಗಳು ಮಾಡಬಾರ್ದು ಅಂತ ಒಂದು ಮನವಿ ಪತ್ರ ಮಾತ್ರ ಕೊಡೋಕೆ ಮಾತ್ರ ಇವತ್ತು ನಾವು ಬಂದಿದ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಇವತ್ತು ಮನವಿ ಸಲ್ಲಿಸಿದ್ರಿ. ಇದರ ಅನ್ವಯ ನಮ್ಮ ಇಒ ಮೇಡಮ್ನವರು ಏನು ತೀರ್ಮಾನ ಮಾಡ್ತಾರೋ ಆ ಮುಂದೆ ನೋಡಬೇಕಾಗುತ್ತೆ ಅಂತ.
ಯಾರನ್ನೂ ಒಳಗಡೆ ಒಬ್ರು ಬರಬಾರ್ದು, ಯಾರೋ ಒಬ್ಬರು ಸಹ ಒಳಗಡೆ ಬರಬಾರ್ದು ಮೇಡಮ್.
ಅಧಿಕೃತವಾಗಿ ನನಗೆ ಪಟ್ಟಿ ಬಂದಿದೆ. They have rights. ಹಾಗಂತೇಳಿ ನಿಮಗೂ ರೈಟ್ಸ್ ಇಲ್ಲ ಅಂತ ಹೇಳಿ ಈಗ ತಾನೇ ಕೊಟ್ಟಿದ್ದಾರೆ ಮನವಿಯನ್ನು. ನೋಡ್ತೀನಿ, ಓದ್ತೀನಿ, ಪರಿಶೀಲಿಸ್ತೀನಿ, ಮೇಲಧಿಕಾರಿಗಳ ಗಮನಕ್ಕೆ ತರ್ತೀನಿ. ಏನು ಆದೇಶ ಬರುತ್ತೋ ಅದರಂತೆ ನಾನು ಕರ್ತವ್ಯ ನಿರ್ವಹಿಸ್ತೀನಿ.